ದೇವನಹಳ್ಳಿ ತಾಲೂಕು ಜೆಡಿಎಸ್ ಪಕ್ಷದ ತಾಲೂಕು ಮುಖಂಡರುಗಳ ನಿರ್ಲಕ್ಷ್ಯ ಧೋರಣೆಯಿಂದ ನನಗೆ ಪಕ್ಷದಿಂದ ಸುಮ್ಮನಿರುವಾಗ ಆಗಿದೆ ಎಂದು ತಾಲೂಕು ಮುಖಂಡರುಗಳಿಂದ ತುಂಬಾ ನೋವಾಗಿದೆ. ನಿಷ್ಠಾವಂತ ಕಾರ್ಯಕರ್ತರಿಗೆ ತಾಲೂಕು ಜೆಡಿಎಸ್ನಲ್ಲಿ ಬೆಲೆಯಿಲ್ಲ ಎಂದು ತಮ್ಮ ಅಳಲನ್ನು ಮಾಧ್ಯಮದ ಮುಂದೆ ವ್ಯಕ್ತಪಡಿಸಿದ್ದಾರೆ. ಚುನಾವಣೆ ನಡೆದಾಗ ಪ್ರತಿಯೊಂದು ರಾಜಕೀಯ ಪಕ್ಷದಲ್ಲಿ ಗೊಂದಲ, ಮುನಿಸು, ಆವೇಶಭರಿತವಾದ ಮಾತುಗಳು, ಪರಸ್ಪರ ಮಾತಿನ ಸಮರ ಇವೆಲ್ಲ ಜೋರಾಗಿರುತ್ತವೆ. ಸ್ವಪಕ್ಷೀಯರೇ ತಮ್ಮ ಪಕ್ಷಗಳ ನಾಯಕರು, ಸ್ಥಳೀಯ ಮುಖಂಡರ ವಿರುದ್ಧವಾಗಿ ತಿರುಗಿ ಬೀಳುವುದು ಸಹಜವಾಗಿದೆ. ಇತ್ತೀಚೆಗೆ ದೇವನಹಳ್ಳಿ ಪಿಎಲ್ಡಿ ಬ್ಯಾಂಕ್ ಚುನಾವಣೆ ನಡೆದು, ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷವು ಅಧಿಕಾರದ ಚುಕ್ಕಾಣಿ ಹಿಡಿದಿದ್ದು, ಜೆಡಿಎಸ್ ಪಕ್ಷದ ತಾಲೂಕು ಅಧ್ಯಕ್ಷ ಕಾರಹಳ್ಳಿ ಮುನೇಗೌಡ ಅವರನ್ನು ಅಧ್ಯಕ್ಷರನ್ನಾಗಿಯೂ ನೇಮಕ ಮಾಡಿ ಸಂಭ್ರಮಿಸಿದ್ದಾರೆ. ಆದರೆ ಜಿಲ್ಲಾ ಪಂಚಾಯಿತಿ, ತಾಲ್ಲೂಕು ಪಂಚಾಯಿತಿ ಚುನಾವಣೆಗೆ ಪಕ್ಷದ ನಾಯಕರು ಪಕ್ಷ ಸಂಘಟನೆಯಲ್ಲಿ ತೊಡಗಿರುವಾಗಲೇ ಜೆಡಿಎಸ್ ಪಕ್ಷದ ಹಿರಿಯ ಮುಖಂಡರು ಪಕ್ಷದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ತಾಲ್ಲೂಕಿನಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯ ನಂತರ ಜೆಡಿಎಸ್ ಪಕ್ಷದ ಮುಖಂಡರು ಬಿಜೆಪಿಯೊಂದಿಗಿನ ಮೈತ್ರಿಯಂತೆ ಕೆಲಸ ಮಾಡಿಕೊಂಡು ಬರುತ್ತಿದ್ದಾರೆ. ಆದರೆ ಇತ್ತೀಚೆಗೆ ನಡೆದ ಪಿಎಲ್ಡಿ ಬ್ಯಾಂಕ್ ಚುನಾವಣೆಯ ನಂತರ ಕೆಲ ಜೆಡಿಎಸ್ ಮುಖಂಡರಲ್ಲಿ ಪಕ್ಷದ ಹೈಕಮಾಂಡ್ ಹಾಗೂ ಕೆಲ ಮುಖಂಡರ ಬಗ್ಗೆ ತೀವ್ರ ಅಸಮಾಧಾನ ಉಂಟಾಗಿದ್ದು, ಚುನಾವಣಾ ರಾಜಕೀಯದಿಂದ ತಟಸ್ಥರಾಗಿರಲು ನಿರ್ಧಾರ ಮಾಡಿಕೊಂಡಿರುವುದಾಗಿ ಬಹಿರಂಗವಾಗಿ ಮಾಧ್ಯಮಗಳಿಗೆ ಹೇಳಿಕೆ ನೀಡಿದ್ದಾರೆ. ಹಿರಿಯ ಜೆಡಿಎಸ್ ಮುಖಂಡ ಹಾಗೂ ಹಾರೋಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಚಿಕ್ಕನಹಳ್ಳಿ ಸುಬ್ಬಣ್ಣ ಅವರು ಪಕ್ಷದ ನಾಯಕರ ವಿರುದ್ಧ ಅಸಮಾಧಾನ ಹೊರಹಾಕಿದ್ದಾರೆ. ಇತ್ತೀಚೆಗೆ ಪಿಎಲ್ಡಿ ಬ್ಯಾಂಕಿನ ನಿರ್ದೇಶಕ ಸ್ಥಾನಕ್ಕೆ ಸ್ಪರ್ಧೆ ಬಯಸಿದ್ದರು. ಹಿರಿಯತನಕ್ಕಾದರೂ ಬೆಲೆ ಕೊಡದೆ ಪಕ್ಷದ ಹೈಕಮಾಂಡ್ನಲ್ಲಿನ ನಾಯಕರು ಹಣ ಇರುವವರಿಗೆ ಮಣೆ ಹಾಕಿದ್ದಾರೆ ಎಂದು ಅವರು ಬೇಸರ ವ್ಯಕ್ತಪಡಿಸಿದ್ದಾರೆ. ನಿಯತ್ತಾಗಿ ಕೆಲಸ ಮಾಡುವವರಿಗೆ ಪಕ್ಷದಲ್ಲಿ ಸ್ಥಾನಮಾನವಿಲ್ಲ ಎಂದರು. ಜೆಡಿಎಸ್ ಪಕ್ಷದ ಹಲವು ಮುಖಂಡರುಗಳು ಬೇಸರ ವ್ಯಕ್ತಪಡಿಸಿದ್ದು, ಸೈಕಲ್ನಲ್ಲಿ ಸುತ್ತಿ ಪಕ್ಷ ಕಟ್ಟಿದವರು ನಾವು, ಕೆಲವರು ಮುಖಂಡರಿಂದಾಗಿ ಪಕ್ಷದ ಯಾವುದೇ ಚಟುವಟಿಕೆಗಳ ಕುರಿತು ಯಾವುದೇ ಮಾಹಿತಿಯನ್ನು ಕೊಡುತ್ತಿಲ್ಲ, ಈಗ ನಮ್ಮ ಅವಶ್ಯಕತೆ ಅವರಿಗೆ ಬೇಕಾಗಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಜಿಲ್ಲಾ ಪಂಚಾಯಿತಿ, ತಾಲ್ಲೂಕು ಪಂಚಾಯಿತಿ ಚುನಾವಣೆಗಳ ಹೊಸ್ತಿಲಿನಲ್ಲಿ ಪಕ್ಷಕ್ಕಾಗಿ ದುಡಿದಿರುವ ಮುಖಂಡರು ತಟಸ್ಥರಾಗಿರಲು ತೀರ್ಮಾನಿಸಿರುವುದು ಪಕ್ಷಕ್ಕೆ ಹಿನ್ನಡೆಯಾಗಲಿದ್ದು, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಮುಖಂಡರು ಪಕ್ಷದ ಮುಖಂಡರುಗಳ ವಿರುದ್ಧ ತಿರುಗಿ ಬೀಳುವ ಸಾಧ್ಯತೆಗಳಿದ್ದು, ಪಕ್ಷದ ಮುಖಂಡರು ಮುಖಂಡರನ್ನು ಹೇಗೆ ವಿಶ್ವಾಸಕ್ಕೆ ತೆಗೆದುಕೊಳ್ಳುತ್ತಾರೆ ಎಂಬುದನ್ನು ಕಾದು ನೋಡಬೇಕಿದೆ.
ಯಾಕೆ ನಿಮಗೆ ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆಯಲ್ಲಿ ಯಾಕೆ ಹಿನ್ನಡೆ ಆಯಿತು?
ಹೋದ ಸಾರಿ ಆ, ನಾನು ಕಣ್ ಕೇಳಿದ್ದೆ. ನಾನು ಸುಮಾರು ಪಿ ಎಲ್ ಡಿ ಬ್ಯಾಂಕ್ ಎಪ್ಪ ಜಾಗ ಮಾಡಿದ ನಾನು ಪಾರ್ಟಿಯಲ್ಲಿ ಕೆಲಸ ಮಾಡಿದ್ದೀನಿ. ಪಿ ಎಲ್ ಡಿ ಬ್ಯಾಂಕು ಜಾಗ ಕೊಂಡ್ಕೊಬೇಕಾದ್ರೆ ನಾನು ಮಂಡುವೇಲ ಕೃಷ್ಣಪ್ಪನವರು ಸಾಕಷ್ಟು ಜಾಗ ಕೊಡಬೇಕಾದ್ರೆ ಮಂಡು ನಾರಾಯಣ ಸ್ವಾಮಿ ಅಧ್ಯಕ್ಷರಾಗಿದ್ದರು. ಆ ಟೈಮಲ್ಲಿ ಮಂಡುವೇಲ ಕೃಷ್ಣಪ್ಪನವರು ನಾವು ಹೋಗಿ ಜಾಗ ಮಾಡಬೇಕಾದ್ರೆ ದೇವಳ್ಳಿ ಅವ್ರದ್ದು ಜಾಗ ಅದು, ಬೆಂಗಳೂರಾಗಿದ್ದರು ಅವರು. ಆ ವಿಜಯಪುರದ ಸಂಬಂಧ ಆಯಿತು. ಅಲ್ಲಿ ಅವ್ನು ಕರ್ಕೊಂಡೋಗಿ ಹುಡುಕಿ ಅವ್ರ ಮನೆಯೆಲ್ಲ ಹುಡುಕಿ ಜಾಗ ಮಾಡಿದ್ರು. ಅವ್ರು ಜಾಗ ಮಾಡಿದಾಗ ಅಲ್ಲಿ ಸಾಕಷ್ಟು ಲಿಟಿಗೇಷನ್ ಇತ್ತು. ಕಾಲೇ ಪಕ್ಕದಲ್ಲಿ ಕಾಲೋನಿಯರಿದ್ದರು, ಕಾಲೋನಿಯವರೆಲ್ಲ ತುಪ್ಪಿಗಳು ಹಾಕಿದ್ರು. ಅವತ್ತು ಎಲ್ಲರೂ ಸೇರಿಗೆಯನ್ನು ಬಿಡಿಸಿ ಎಲ್ಲ ಮಾಡಿ ನಮ್ಮ ಟ್ಯಾಕ್ಟ್ರ್ ಇಪ್ಪತ್ತು ದಿವಸ ಅಲ್ಲಿ ಕೆಲಸ ಮಾಡ್ತು. ಅದಕ್ಕೆ ಒಂದು ಸಾರಿ ನಾಮ್ನ ನಾನೇಶ ನಾನೇಶ್ ಅವ್ರು ಏನು ಮಾಡಿದ್ರು, ಗೌರ್ಮೆಂಟಿಂದ ನಾಮಿನಿ ಒಂದು ಸಾರಿ ಮಾಡಿಸಿದ್ರು ನಮ್ಮನ್ನ ಆ ಟೈಮ್.
ಹಾಗೂ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಮೂರು ಜಿಲ್ಲೆಯ ಎಲ್ಲ ಪ್ರಮುಖ ಮುಖಂಡರುಗಳು, ಅಭ್ಯರ್ಥಿಗಳು, ಶಾಸಕರು, ಹಾಲಿ ಶಾಸಕರು, ಮಾಜಿ ಶಾಸಕರು, ಇಂದಿನ ವಿಧಾನ ಪರಿಷತ್ನ ಸದಸ್ಯರು ಎಲ್ಲರೂ ಕೂಡ ಸೇರಿ ಮುಂಬರ್ತಕ್ಕಂಥ ಜಿಲ್ಲಾ ಪಂಚಾಯಿತಿ ಹಾಗೂ ತಾಲೂಕು ಪಂಚಾಯಿತಿ ಚುನಾವಣೆಯನ್ನ ಯಾವ ರೀತಿ ನಾವು.